ಸಂಘಟನೆಗಳ ಒಕ್ಕೂಟ ಬಾಗಲಕೋಟೆ, ಬಾಗಲಕೋಟೆ ಬೀದಿ ಬದಿ ವ್ಯಾಪಾರಿಗಳ ಪಟ್ಟಣ ವ್ಯಾಪಾರಿ ಸಮಿತಿ ಸದಸ್ಯರ ಬಾಗಲಕೋಟೆ ಈ ಆಶ್ರಯದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಸಂಘಟನೆ ಮಾಡಿದ್ದೆ. ತಪಾಸಣೆ, ಛತ್ರಿಯನ್ನು ಕೊಡ್ತಕ್ಕಂಥದ್ದು ಮತ್ತು ಸಂಘಟನೆ. ಇಲ್ಲಿ ಅತ್ಯಂತ ಪ್ರಮುಖವಾದಂತಹ ಕೆಲಸ ಏನು ಅಂದ್ರೆ ಮೂರು. ಒಂದು, ಮನಮೋಹನ್ ಸಿಂಗ್ರವರು ಇದಕ್ಕೆ ಒಂದು ಆಶ್ರಯ ಕೊಟ್ಟರು, ಒಂದು ಪ್ರಾರಂಭ ಮಾಡಿದರು, ಅವರು ಇದಕ್ಕೆ ಉತ್ತೇಜನ ಕೊಟ್ಟರು ಅಂತಕ್ಕಂಥ ಮಾತನ್ನ ಆಗಲೇ ಹೇಳಿದರು. ಇಡೀ ಪ್ರಪಂಚದಲ್ಲಿ ಒಬ್ಬ ಬಹುದೊಡ್ಡ ಆರ್ಥಿಕ ತಜ್ಞ ಅಂತ ಹೇಳಿ ಅನಿಸಿಕೊಂಡವರು ಡಾಕ್ಟರ್ ಮನಮೋಹನ್ ಸಿಂಗ್. ಮನಮೋಹನ್ ಸಿಂಗ್ ರವರು ರಾಜಕಾರಣಿ ಆಗಿರದೆ ಹೋದ್ರು, ಹತ್ತು ವರ್ಷಗಳ ಕಾಲ ಪ್ರಧಾನಮಂತ್ರಿ ಆದಂತ. ಬಹುಶಃ ನನಗನಿಸ್ತದೆ, ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ ಅವರು ರಾಜಕಾರಣಿ ಆಗಿರದೇ ಇರುವ ಕಾರಣದಿಂದಲೇ ಬಹಳಷ್ಟು ಒಳ್ಳೆಯ ಕೆಲಸ ಮಾಡಿದ್ರು ಅಂತೇಳಿ ನನ್ನ ವೈಯಕ್ತಿಕ ಅಭಿಪ್ರಾಯ. ಆರ್ಥಿಕವಾದಂತಹ ಸುಧಾರಣೆ ನಮ್ಮ ದೇಶದಲ್ಲಿ ಆ ಹತ್ತು ವರ್ಷದಲ್ಲಂತೂ ಬಹುದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗಿದ್ರು. ಡೀಸೆಲ್, ಪೆಟ್ರೋಲ್ ಧಾರಣೆಯಾಗಿ ಎಟ್ಟಿತ್ತು ನೋಡ್ರಿ ಅವರಿದ್ದಾಗ. ಹಾಗೂ ಈ ಇದರ ರೇಟ್ ಏನು ನಿಮ್ಮ ಅಮೆರಿಕ, ರಷ್ಯಾ, ಬೇರೆ ಬೇರೆ ದೇಶಗಳ ಏನು ಒಂದು ಹಣದ, ನಾವೀಗ ಎಂಬತ್ತು ರೂಪಾಯಿ ಕೊಟ್ರೆ ಅಮೆರಿಕದ ಒಂದು ರೂಪಾಯಿ ಸಿಗುತ್ತೆ. ಅವನ್ನೆಲ್ಲ ತಮ್ಮ ಆಡಳಿತದ ನಿರ್ವಹಣೆಯಿಂದ ಹತ್ತು ವರ್ಷದಲ್ಲಿ ಇಟ್ಟಿದ್ರು ಮನಮೋಹನ್ ಸಿಂಗ್. ಅವರೊಬ್ಬರು ಮುತ್ಸದ್ದಿ. ಮುತ್ಸದ್ದಿ ಅಂದ್ರೆ ಏನು ಅಂದ್ರೆ ಎಲ್ಲರೂ ಮುತ್ಸದ್ದಿಗಳು ಇರಂಗಿಲ್ಲ. ಮುತ್ಸದ್ದಿಗಳು ಕೆಲವು ಮಂದಿ ಇರ್ತಾರೆ. ನನ್ನ ದೃಷ್ಟಿ ಒಳಗೆ ಯಾರು ಮುಂದಿನ ಪೀಳಿಗೆಯ ಸಲುವಾಗಿ ಯೋಜನೆಗಳನ್ನು ಹಾಕಿಕೊಳ್ತಾರೆ, ಕೆಲಸವನ್ನು ಮಾಡ್ತಾರೆ ಅಂದ್ರೆ ಮುಂದಿನ ಪೀಳಿಗೆಯ ಸಲುವಾಗಿ ಅವರು ಮುತ್ಸದ್ದಿ. ಯಾರು ಮುಂದಿನ ಚುನಾವಣೆ ಸಂಬಂಧ ಹ್ಯಾಂಗ್ ಗೆಲ್ಲಬೇಕಂತ ಕಾರ್ಯಕ್ರಮ ಹಾಕ್ತಾರೆ ಅವ್ರು ರಾಜಕಾರಣಿ. ನಾವು ರಾಜಕಾರಣಿಗಳಾಗೋದಕ್ಕಿಂತ ಮುತ್ಸದ್ದಿ ಆದರೆ ಸಮಾಜಕ್ಕೆ ಒಳ್ಳೆಯದಾಗ್ತದೆ. ಸಮಾಜದಲ್ಲಿ ಜಾತ್ಯತೀತವಾದ ಮನೋಭಾವನೆ, ಬಡಕಿ ಬಡವರು ಶ್ರೀಮಂತರು ಅನ್ನುವಂಥ ಯಾವುದೇ ಭೇದವಿಲ್ಲದೆ ಕೆಲಸ ಮಾಡೋರು ಕೂಡ ಮುತ್ಸದ್ದಿ. ಇವತ್ತು ಶ್ರೀಮಾನ್ ಡಾಕ್ಟರ್ ಮಾನೆಯವರು ಈ ಛತ್ರಿಯನ್ನು ಕೊಟ್ಟರು. ನನ್ನ ದೃಷ್ಟಿಯಲ್ಲಿ ದಾನಿಗಳು ದೊಡ್ಡವರು. ತಾವು ಬಳಸುವಂತ ಹಣನ ದಾನ ಮಾಡ್ತಾರೆ. ಮಡಿಚಿ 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 ಹೋಗ್ಬಿಟ್ರೆ ಹಂಗೆ ಇಟ್ಟೇ ಇರ್ತದೆ. ಆದ್ರೆ ಅದನ್ನು ಬಡವರ ಸಂಬಂಧ ಬಳಕೆ ಮಾಡ್ತಕ್ಕಂಥದ್ದು ನಿಜವಾಗ್ಲೂ ಸ್ತುತ್ಯ, ಸ್ವಾಗತಾರ್ಹ, ಉತ್ತಮ ಕಾರ್ಯ. ನಾ ಮತ್ತೊಮ್ಮೆ ಹೇಳ್ತೇನೆ, ದಾನಿಗಳೇ ದೊಡ್ಡವರು. ಆ ಡಾಕ್ಟರ್ಗೆ ನಿಮ್ಮೆಲ್ಲರ ಪರವಾಗಿ ಕೃತಜ್ಞತೆ ಸಲ್ಲಿಸ್ತೇನೆ. ನಾವು ಕೂಡ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ಈ ಫೆಬ್ರವರಿ ತಿಂಗಳಲ್ಲಿ ನಾವು ಹೋಗ್ತಾ ಬರ್ತಾ ಕಲಾದಗಿ ಈ ಗದ್ದನಕೇರಿ ಕ್ರಾಸ್ನಿಂದ ಕಲಾದಗಿ ದಾಟುವರೆಗೂ ಎಡಕ ಬಲಕ ಈ ಹಣ್ಣು ಮಾರೋದಕ್ಕೆ ನಮ್ಮ ಹೆಣ್ಮಕ್ಳು ಅವರು ತೋಟದವ್ರೇ ಇರ್ಬೋದು, ತೋಟದಾಗ ಖರೀದಿ ಮಾಡ್ಕೊಂಡವರು ಬರ್ತಾರೆ. ಬಿಸಿಲಾಗ ಹಂಗ ಪುಟ್ಟಿ ಹಿಡ್ಕೊಂಡು ಯಾವ ಗಾಡಿ ಛತ್ರಿಗಳನ್ನು ನಾವೆಲ್ಲರೂ ಕೂಡಿಸಿ ಅಲ್ಲೇನು ಮಾರಾಟಕ್ಕೆ ಕುಂತಿರ್ತಾರೆ ಬಡವರು ಹೆಣ್ಮಕ್ಳು, ಅವ್ರಿಗೊಂದೊಂದು ಛತ್ರಿ ಕೊಡೋದು ದೊಡ್ಡದು, ಅದರ ತಳಕ್ಕೆ ಕುಂತು ಅವ್ರು ವ್ಯಾಪಾರ ಮಾಡಲಿ ಅನ್ನುವಂಥ ಕಾರ್ಯಕ್ರಮವನ್ನು ನಾವು ಫೆಬ್ರವರಿ ತಿಂಗಳಲ್ಲಿ ಹಾಕಿಕೊಂಡಿದ್ದೇವೆ. ಅದನ್ನು ಹಾಕಿಕೊಂಡದನ್ನು ನಾವು ನಿರ್ವ ಬೆನ್ನು ಹತ್ತಬೇಕಾಗ್ತದೆ. ಇದು ಬೆನ್ನು ಹತ್ತುವಂಥ ಕೆಲಸ ಇದು. ಯಾಕಂದ್ರೆ ಬಿ ಟಿ ಡಿ ಎದಾಗ ಅದರದ್ದೇ ಆದಂಥ ಒಂದು ಕಾನೂನು, ಅದು ಯಾರಿಗೆ ಕೊಡಬೇಕು ಏನು ಅನ್ನುವಂಥದ್ದು ಇರ್ತದೆ. ಆದರೆ ನಿಮ್ಮದು ನೀವು ನಿಮ್ಗೆ ಠಿಕಾಣಿನೇ ಇಲ್ಲ, ಬೀದಿ ಬದಿಯೇ ನಿಮ್ಮ ಠಿಕಾಣಿ, ಬೀದಿ ಬದಿಯೇ ಠಿಕಾಣಿ. ಎಲ್ಲಿ ಒಂದೇ ಕಡೆ ಕುಂತು ಇಡುವಂಗಿಲ್ಲ. ಯಾವ್ಯಾವ ಓಣ್ಯಾಗ ಯಾವ್ಯಾವ ದಿವ್ಸ ಹೋಗೋದು ಬರುತ್ತೋ ಗುರ್ತಿಲ್ಲ. ಒಂದು ಕಡೆ ಕುಂತು ವ್ಯಾಪಾರ ಮಾಡುವಂಥವ್ರು ಅಲ್ಲ ನೀವು. ಒಬ್ಬರು ಓಣ್ಯಾಗ ಅಡ್ಡಾಡಿ ವ್ಯಾಪಾರ ಮಾಡ್ತಿರ್ಬೋದು, ಒಬ್ಬರು ಬೀದಿಗೆ ಕಾಯಿಪಲ್ಯ ಹಣ್ಣು ಹಂಪಲ ತೊಗೊಂಡು ಮಾರಾಟ ಮಾಡ್ತಿರ್ಬೋದು. ನಿಮ್ಮ ಅಸೋಸಿಯೇಷನ್ನವರು ಯಾವ ಕೆಲಸಕ್ಕೆ ಕಾನೂನುಬದ್ಧವಾಗಿ ಕೊಡೋದಕ್ಕೆ ಸಾಧ್ಯ ಇರ್ತೈತಿ, ಆದರೂ ಅಧಿಕಾರಿಗಳು ಕೊಟ್ಟಿರಲಿಲ್ಲ ಅಂದ್ರೆ ನಿಮ್ಮ ಆಂಜನೇಯರ ಜೊತೆಗೆ ಅವರು ಕೂಡ ವಿನಂತಿ ಮಾಡ್ಕೊಳ್ಳೋದಕ್ಕಾಗಲಿ, ಜಗಳ ತೆಗೆದಕ್ಕಾಗಲಿ, ಮೇಟಿಯವರಿಂದ ಹೇಳಿಸೋದಕ್ಕಾಗಲಿ ನಾವು ಬರ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ, ನಮ್ಮ ಉಪಯೋಗ ತಗೊಳ್ತಕ್ಕಂಥದ್ದು ನಿಮಗೆ ಕರೆದಾಗ ಬರುವಂಥ ಕೆಲಸ ನಮ್ಮದು ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದೀರಿ. ತಾವು ಇನ್ನೂ ಈ ಕಾರ್ಯಕ್ರಮ ಮುಂದುವರಿಲಿ. ಕಾರಣ, ಇವತ್ತು ಬಾಗಲಕೋಟೆ ನಗರಕ್ಕೆ ವಿದ್ಯುತ್ ಸಚಿವ ಕೆ ಜೆ ಜಾರ್ಜ್ ಬಂದಾರೆ. ನಾನು ಜಿಲ್ಲಾಧ್ಯಕ್ಷನಾದ್ದರಿಂದ ಅವರನ್ನು ಉಪಚರಿಸಿ ಬಿಜಾಪುರಕ್ಕೆ ಕಳಿಸ್ಬೇಕು. ತಮ್ಮ ಅನುಮತಿಯನ್ನು ಪಡೆದು, ಸಮಿತಿಯವರ ಅನುಮತಿ ಪಡೆದು, ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಮಾನ್ಯ ಡಾಕ್ಟ್ರು ಜಿಗಜಿನ್ನಿಯವರು, ನಮ್ಮ ಇ ಟಿ ಅವರು, ನಮ್ಮ ರಾಜು ಅವರು, ನಮ್ಮ ಕಮ್ತವರು, ರವಿ ಅವರು ಮತ್ತು ಮಲ್ಲೇಶ್ ಅವರು ಎಲ್ಲರೂ ಇದ್ದಾರೆ. ಎಲ್ಲರ ಅನುಮತಿ ಪಡೆದು ನಾನು ಹೋಗಲು ತಾವು ಅನುಮತಿ ಕೊಡ್ತೀರಿ ಅಂತ ಕೇಳಿ ಎರಡು ಮಾತುಗಳು ವಿರಾಮ.
ಒಂದು.